ಬೆಳ್ ಬೆಳಗ್ಗೆ ಎದ್ದಿದ ತಕ್ಷಣ ಈ ಬೆಂಗಳೂರು ಚಳಿಲಿ ನಮಗಿಷ್ಟ ಆಗಿರೋ ತಿಂಡಿನ ಕುತ್ಕೊಂಡು ನೆಮ್ಮದಿಯಾಗಿ ಒಂದೊಂದೇ ತುತ್ತನ್ನ ತಿಂತಾ ಇದ್ದರೆ ಮನಸ್ಸಿಗೂ ಕೂಡ ಏನೋ ಒಂಥರ ಖುಷಿ, ಅವತ್ತಿನ ದಿನ ಏನೋ ಫುಲ್ ಸ್ಯಾಟಿಸ್ಫೈಡ್ ಡೇ ಆಗಿರುತ್ತೆ ಅಲ್ವಾ. ಹಾಯ್ ಎಲ್ಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದು ತಿಂಡಿನ ಅಂತ ಯೋಚನೆ ಮಾಡ್ತಾ ಇರುವಾಗ ಹೇಗೂ ಚಳಿ ಇತ್ತಲ್ವಾ, ಸೊ ಅದಕ್ಕೆ ಇವತ್ತು ಆಲೂ ಪರೋಟ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಹಾಗೆ ಆಲೂಗಡ್ಡೆ ಕೂಡ ಮನೇಲಿ ಜಾಸ್ತಿನೇ ಇತ್ತು. ಸೊ ಅದರಿಂದ ನಾನು ಆಲೂ ಪರೋಟಗೆ ಹಿಟ್ಟನ್ನ ಕೂಡ ಕಲಿಸ್ಕೊಂಡಿದ್ದೆ. ಹಾಗೆ ನಾವು ಪರೋಟ ಈ ಥರ ಎಲ್ಲ ಮಾಡಬೇಕಾದ್ರೆ ಸ್ಟಫಿಂಗ್ ಮಾಡಬೇಕಾಗತ್ತೆ. ಸೊ ಸ್ಟಫಿಂಗ್ ಮಾಡೋಕ್ಕೆ ಈಸಿ ಮೆಥಡ್ ಅಂದರೆ ನಾವು ಹಿಟ್ಟನ್ನ ಒಂದು ಸ್ವಲ್ಪ ಉದ್ಕೊಂಬಿಟ್ಟು ಅದು ಸ್ವಲ್ಪ ನಾವು ಉದ್ದ ಉದ್ದ ಎಲೆ ಥರ ಮಾಡಿಕೊಂಡು ಹಾಗೆ ನಡುವಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಅದು ಎರಡು ಭಾಗ ಆಗುತ್ತೆ. ಸೊ ಒಂದು ಭಾಗದಲ್ಲಿ ನಾವು ಸ್ಟಫಿಂಗ್ನ ಫಿಲ್ ಮಾಡಿ ಇನ್ನೊಂದು ಭಾಗನ ಫೋಲ್ಡ್ ಮಾಡಿ ಅದನ್ನ ಕ್ಲೀನಾಗಿ ಪ್ರೆಸ್ ಮಾಡಿಕೊಂಡ್ರೆ ಆ ಸ್ಟಫಿಂಗ್ ಪ್ರಾಪರಾಗಿ ಕುತ್ಕೊಳ್ಳುತ್ತೆ. ಹಾಗೆ ಅದೇನು ನಾವು ಒಳಗಡೆ ಫಿಲ್ ಮಾಡಿರೋಂಥ ಸ್ಟಫಿಂಗು ಎಲ್ಲ ಕಡೆಗೂ ಕರೆಕ್ಟಾಗಿ ಹರಡ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಅದು ಒಂದು ಕಡೆ ಸ್ಟಫಿಂಗ್ ಇರುತ್ತೆ, ಒಂದು ಕಡೆ ಹಿಟ್ಟಿರುತ್ತೆ. ಸೊ ಈಗ ನಾನು ಇದನ್ನ ಉದ್ಬಿಟ್ಟು ನೋಡಿ ಬೇಯಿಸ್ತಾ ಇದ್ದೀನಿ. ಸ್ಟಫಿಂಗು ಪ್ರಾಪರಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿರುತ್ತೆ, ತಿನ್ನೋದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇವತ್ತು ನಾನು ನಾರ್ಮಲ್ ಬರೀ ಚಪಾತಿ ಹಿಟ್ಟನ್ನ ಯೂಸ್ ಮಾಡಿರಲಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಬೀಟ್ರೂಟ್ ಪ್ಯೂರಿ ಕೂಡ ಹಾಕಿ ಕಲಿಸ್ಕೊಂಡು ಯೂಸ್ ಮಾಡಿದ್ದೆ. ಹಾಗೆ ಇವತ್ತು ನಾನು ನನ್ನ Husbandಗೆ ಲಂಚ್ ಬಾಕ್ಸ್ನ ಕೂಡ ನಾನು ಪ್ಯಾಕ್ ಮಾಡಬೇಕಾಗಿತ್ತು, ಅದರಿಂದ ನಾನು ಅದನ್ನ ಕೂಡ ಪ್ಯಾಕ್ ಮಾಡ್ತಾ ಇದ್ದೆ. ನನಗೆ ಯೂಶ್ವಲಿ ಪರ್ಸ್ನಲಿ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿ ಅವ್ರಿಗೆ ಪ್ಯಾಕ್ ಮಾಡಿ ಕಳಿಸೋದಂದರೆ ತುಂಬ ಇಷ್ಟ. ಯಾಕೆ ಅಂತಂದರೆ ಹೆಣ್ಮಕ್ಳು ಗಂಡನಾಗಲಿ ಮಗ್ ಮಕ್ಕಳನ್ನಾಗಲಿ ಎಷ್ಟು ಪ್ರೀತಿಸ್ತಾರೆ ಅಂತ ಅವ್ರ ಅಡುಗೆಯಲ್ಲಿ ಮಾತ್ರ ನಾವು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗೋದು. ಹಾಗೆ ನನಗೆ ನನ್ನ Husbandಗೆ ಕಾಮನ್ ಆಗಿ ಜಸ್ಟ್ ಅನ್ನ ಸಾಂಬಾರು ಆ ಥರ ಎಲ್ಲ ನನಗೆ ಪ್ಯಾಕ್ ಮಾಡಿ ಕಳ್ಸೋಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯೂಶ್ವಲಿ ಸ್ವಲ್ಪ ವೆರೈಟೀಸ್ ಇರಬೇಕು. ಆ ಲಂಚ್ ಬಾಕ್ಸ್ನ ಓಪನ್ ಮಾಡಿ ತಿಂತಾ ಇದ್ದರೆ ಅವ್ರಿಗೂ ಆ ಖುಷಿ ಅಂತ ಅನಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ವೆರೈಟಿ ಆಗಿ ನಾನು ಲಂಚ್ ಅಂದರೆ ರೆಸಿಪೀಸ್ನ ಮಾಡಿಬಿಟ್ಟು ನಾನು ಲಂಚ್ ಬಾಕ್ಸ್ಗೆ ತುಂಬಿಟ್ಟು ಕಳಿಸ್ತೀನಿ. ಹಾಗೆ ನಾನು ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಯೂಶ್ವಲಿ ಮನೇಲಿ ಏನಾದರೂ ಇದಿರೋ ಸ್ನ್ಯಾಕ್ಸ್ ಅಥವಾ ಫ್ರೂಟ್ಸ್ ಏನಾದರೂ ನಾನು ಹಾಕಿ ಕಳಿಸ್ತೀನಿ ಕೂಡ. ಸೊ ಇವತ್ತು ಪರಾಟ ಜೊತೆ ಹಾಗೆ ಪಲ್ಯ ಮಾಡಿದ್ದೆ, ಸ್ವಲ್ಪ ಕೋಸಂಬರಿ ಮಾಡಿದ್ದೆ, ಸಾಂಬಾರು ಮತ್ತು ಅನ್ನ. ಹಾಗೆ ನಾನು ಒಂದು ನೋಟ್ ಕೂಡ ಇಟ್ಬಿಟ್ಟು ಕಳಿಸಿದೆ. ಸೊ ನೀವು ಯಾರಾದರೂ ಮನೆಯಲ್ಲಿ ಅಂದರೆ ನಿಮ್ಮ Husbandಗೆ ಈ ಥರ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತೀರಾ ಅಂತಂದಾಗ ರೆಗ್ಯುಲರಾಗಿ ಅಲ್ಲ ಅಂತಂದರೂ ನಿಮಗೆ ಯಾವಾಗ ಆಗುತ್ತೋ ಆವಾಗ ನೀವು ಈ ಥರ ಯಾವುದಾದ್ರೂ ನಿಮ್ಮದೊಂದು ಕ್ಯೂಟ್ ಆಗಿರೋಂಥ ಒಂದು ಲವ್ ನೋಟ್ನ ಬರ್ದು ಕಳಿಸಿದ್ರೆ ಅದನ್ನ ನೀವು ಬಾಕ್ಸ್ನ ಓಪನ್ ಮಾಡಿದಾಗ ಅವ್ರಿಗೆ ಆವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವ್ರಿಗೂ ಕೂಡ ಆವತ್ತಿನ ದಿನ it's made my day ಅನ್ನೋ ಥರ ಇರುತ್ತೆ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಇವತ್ತು ನಾನು ಹೀರೆಕಾಯಿ ಸಾಂಬಾರು ಮಾಡ್ತಾ ಇದ್ದೆ. ಸೊ ಅದಕ್ಕೆ ನಾನು ಮಸೂರ್ ದಾಲ್ ಮತ್ತು ನಾರ್ಮಲ್ ಏನು ತೊಗರಿಬೇಳೆ ಇರುತ್ತಲ್ವ ಅದನ್ನ ನಾನು ವಾಶ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಎತ್ಕೊಂಡಿರೋಂಥ ಹೀರೆಕಾಯಿ, ಈರುಳ್ಳಿ, ಟೊಮ್ಯಾಟೊ ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಇದಿಷ್ಟನ್ನು ಹಾಕ್ಬಿಟ್ಟು ನಾನು ಬೇಯಿಸ್ಕೊತೀನಿ. ಸೊ ಬೇಯಿಸ್ಕೊಂಡು ಅದಾದ ನಂತರ ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಅಂದರೆ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು. ಸೊ ಆ ಥರ ಸ್ಮ್ಯಾಶ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸಿ ಇದಕ್ಕೆ ನಾನೀಗ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಅಂದರೆ ನಾರ್ಮಲ್ ರೆಗ್ಯುಲರಾಗಿ ನಾವೇನು ಒಗ್ಗರಣೆ ಕೊಡ್ತೀವಿ ಅಲ್ವಾ, ಸಾಸಿವೆ, ಜೀರಿಗೆ, ಕರಿಬೇವು. ಇದಕ್ಕೆ ನಾನೊಂದು ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಕೂಡ ಸೇರಿಸ್ಕೊತೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ಸೊ ಅದನ್ನು ಸಾಂಬಾರಿಗೆ ಮಿಕ್ಸ್ ಮಾಡಿ ಒಂದೆರಡು ಕುದಿ ಕುದಿಸ್ಬಿಟ್ರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಸೊ ನಿಮಗೆ ರುಬ್ಕೊಂಡು ಈಗ ಕೊಬ್ಬರಿ ಎಲ್ಲ ಹಾಕಿ ರುಬ್ಕೊಂಡು ಮಾಡೋಕ್ಕೆ ಬೇಜಾರು ಅಂತ ಅನ್ನಿಸ್ದಾಗ ನೀವು ಕ್ವಿಕ್ಕಾಗಿ ಈ ಥರ ಮಾಡ್ಕೋಬೋದು. ಹೀರೆಕಾಯಿನ ಕೂಡ ಸ್ಕಿಪ್ ಮಾಡಿ ನಾರ್ಮಲ್ ಮೇಥಿ ದಾಲ್ ಥರ ಕೂಡ ನೀವು ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ ಮಾಡ್ಕೋಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಅನ್ನ ಮತ್ತು ತುಪ್ಪ ಇದನ್ನ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಮಕ್ಕಳಿಗೆ ಕೂಡ ತುಂಬ ಹೆಲ್ದಿಯಾಗಿರೋಂಥ ಫುಡ್ಡು. ಹಾಗೆ ಇವಾಗ ಅಡುಗೆ ಎಲ್ಲನೂ ಆಯಿತು. ಸೊ ಮಧ್ಯಾಹ್ನಕ್ಕೆ ಊಟ ಕೂಡ ಬಡಿಸ್ಕೊತಾ ಇದ್ದೆ. ಸೊ ನಮ್ಮ ಮನೆಯವ್ರಿಗೆ ಏನು ನಾನು ಲಂಚ್ಗೆ ಅಂತ ಕಳಿಸಿದ್ನಲ್ವ, ಸೊ ನಮಗೂ ಕೂಡ ಸೊ ಅದೇ, ಬಟ್ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ನಾನು ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ರಾಗಿ ಮುದ್ದೆ ಜೊತೆಗೆ ಈ ಸಾಂಬಾರು ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೋಸಂಬರಿ, ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ತಿಂದೇ ಯಾವ ಊಟನೂ ಕಂಪ್ಲೀಟ್ ಆಗಲ್ಲ ಅಲ್ವಾ. ಹಾಗೆ ಇವತ್ತು ನಾನೊಂದು ಹೆಲ್ತಿಯಾಗಿರೋಂಥ ಒಂದು ಚಟ್ನಿ ಪುಡಿ ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ. ನಾನು ಶಾರ್ಟ್ಸಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ ಈ ರೆಸಿಪಿನ. ಸೊ ಇದಕ್ಕೆ ನಾನು ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್ ಇದು ಮೂರನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾನು ಈಗ ಸನ್ಫ್ಲವರ್ ಮತ್ತು ಪಂಪ್ಕಿನ್ ಸೀಡ್ಸ್ನ ಯೂಸ್ ಮಾಡಿರೋದು ಎಸ್ ಎಫ್ ಟಿ ಬ್ರ್ಯಾಂಡ್ದು. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಹಾಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿದ್ರು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ವಾಸನೆ ವಾಸನೆ ಆ ಥರ ಏನೂ ಇರಲ್ಲ ಕಾಳುಗಳು, ನೀವು ಎಷ್ಟೇ ದಿನ ಸ್ಟೋರ್ ಮಾಡಿದ್ರು ಕೂಡ. ಸೊ ಬೇಕು ಅಂತಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡ್ಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ನಾನು ಎಲ್ಲನೂ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಫ್ಲ್ಯಾಕ್ಸ್ ಸೀಡ್ಸು ಸ್ವಲ್ಪ ನಮಗೆ ಚಟಪಟ ಅನ್ನೋ ಸೌಂಡ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡು ಈಗ ನಾನು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೊತೀನಿ. ಬಿಸಿ ಮಾಡಿಕೊಂಡು ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಇದಿಷ್ಟನ್ನು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ನಾನು ಇದಕ್ಕೆ ನಾನು ಬೆಲ್ಲ ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಬೆಲ್ಲ ಯೂಶ್ವಲಿ ತಿನ್ನೋರು ಸೇರಿಸ್ಕೋಬೋದು, ಸ್ಕಿಪ್ ಮಾಡೋದಾದರೆ ಮಾಡ್ಕೋಬೋದು. ಸೊ ಗ್ರೈಂಡ್ ಮಾಡಿದ ಮೇಲೆ ಈ ಥರ ಪೌಡರ್ ಆಗಬೇಕು. ಕಂಪ್ಲೀಟ್ ಫೈನ್ ಪೌಡರ್ ಅಂತ ಅಲ್ಲ, ಸ್ವಲ್ಪ ತರಿ ತರಿ ಇದ್ದರೂ ನಡೆಯುತ್ತೆ. ಇದನ್ನು ಬಿಸಿ ಬಿಸಿ ಅನ್ನ, ತುಪ್ಪ ಹಾಗೆ ಈ ಪೌಡರ್ ಜೊತೆ ನೆಂಚ್ಕೊಂಡು ದಿನಕ್ಕೆ ಒಂದು ಸ್ಪೂನ್ ತಿಂದರೆ ನಿಮಗೆ ಎಷ್ಟೋ ಪ್ರೋಟೀನ್ ಮತ್ತು ವಿಟಮಿನ್ ಬಾಡಿಗೆ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.